ಈ ದೇಶಕ್ಕೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿಯೇ ನನಗಾಗ ರಾಜಧಾನಿ, ಗುಡಿಯಲ್ಲಿನ ದೇವರಿಗೂ ಕೂಡ ಬ್ರಾಂದಿಯ ನೈವೇದ್ಯ. ಏ ಗಂಗಾ, ಗಂಗಾ, ಬಾಗಿಲು ತೆಗಿಯೇ, ಏಟತ್ತೆ ಕೂಕೆ ಮಾದು. ಓ, ಗಂಡ್ ಬಂದವನೆಂಬುದೇನಿಲ್ಲ, ತೆಗಿ ಬಾಗ್ಲ.
ವಿಶಾಲ, ವಿಶಾಲ, ಬಾರಮ್ಮ ಇಲ್ಲಿ ಯಾರೋ ಕೂಕಿ ಅಂತವ್ರೆ, ಕುಡ್ದು ಬಂದು ಇಲ್ಲಿ ಗಲಾಟೆ ಮಾಡ್ತಾವ್ರೆ, ಬಾಗ್ಲು ತೆಗಿ ಅಂತಂದೇಳಿ. ಬಾರಮ್ಮ ನೋಡು ಯಾರು ಇವರು. ಅಲ್ಲ ಕಂತಿಪ್ಪಜ್ಜ, ನಿನಗೆ ಮನೆ ಯಾವುದು ಬಾಗ್ಲು ಯಾವುದು ಕುಡ್ದಿರ ನಿನಗೆ ಜ್ಞಾನ ಬೇಡವಿ? ಇದೆ ನಿಮ್ಮ ಮನೆ ಬಂದು ಇಲ್ಲಿ ಯಾರ ತಕ ಬಂದು ಬಾಗ್ಲು ತೆಗಿ ಗಂಗಾ ಗಂಗಾ ಅಂತಂದೇಳಿ ಕೂಕ್ಯಂತಿದೀಯ. ನಿನ್ನ ಮನೆಯಲ್ಲೈತೆ, ನಿನ್ನ ಬಾಗ್ಲೈತೆ. ಈ ಪಾಟಿ ಕುಡ್ದು ಜ್ಞಾನ ಗೆಟ್ಟು ಬಂದು ಕಂಡರ ಮನೆ ತೆಗೆ ಬಾಗ್ಲು ಬಡಿದ್ರೆ ನಿನಗೇನೆ ಅನ್ಸೋದೇ ಇಲ್ವೇ? ನೋಡು, ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ ಏನೋ ಊರಿಂದನ, ನಮ್ಮ ಚಿಕ್ಕಮ್ಮ ಬಂದೈತಿ. ಅವ್ರು ಎಷ್ಟು ಹೆದ್ರಿಕೊಂಡ್ರು, ನೀನು ಬಂದೀಗ ಹಿಂಗೆ ಕೂಗ್ಯಾಡಿರಿ. ನಿಮ್ಮ ಮನೆಯಲ್ಲೈತೆ ಎಂಬುದು ಗೊತ್ತಾಗೋದಿಲ್ಲ. ಆ ಪಾಟಿ ಯಾಕೆ ಕುಡಿಬೇಕು? ಒಂದು ಸ್ವಲ್ಪ ಆಳ್ತು ಕುಡಿಬೇಕು. ಮನೆಯಲ್ಲೈತೆ ಬಾಗ್ಲಲ್ಲೈತೆ ಅಂತ ಅನ್ನಂಗೆ. ತಡಿ, ಗಂಗಕ್ಕನ ಕರಿತೀನಿ, ಸರಿಯಾಗಿ ಗ್ರಾಚಾರ ಬಿಡಿಸ್ತೈತೆ ನಿನ್ನ. ಪರ್ಕೆ ತಗೊಂಬಂದು ಬಂದು ನಮ್ಮನೆ ಬಾಗ್ಲು ಬಡಿತೀಯ. ಆ ಕುಡ್ದನು ನೀನು ನೆಟ್ಗೆ ನಿಮ್ಮನೆ ತಕೋಬೇಕು ನೀನು. ಇಲ್ಲಿ ಬಂದು ಬಾಗ್ಲು ಬಡಿದ್ರೆ? ಏ ಗಂಗಕ್ಕ, ಏನು ಮಾಡ್ತಿದೀಯ? ಬಾ ನೋಡು, ಇಲ್ಲಿ ನಿಮ್ಮ ಅಯ್ಯಪ್ಪ ಕುಡ್ದು ಬಂದು ಇಲ್ಲಿ ನಮ್ಮನೆ ತಗೆ ಬಾಗ್ಲು ಬಡಿತೈತೆ. ನಮ್ಮ ಚಿಕ್ಕಮ್ಮಿತ್ತು ಎದ್ರಿಕೊಂಡೈತೆ. ಬಾ, ಮನ್ ನಿಮ್ಮನ್ ತಕ ಬರೋದು ಬಿಟ್ಟು ಇಲ್ಲಿ ಬಂದು ನಮ್ಮನ್ ತಗೆ ಗಲಾಟೆ ಮಾಡ್ತೈತೆ. ಬಂದು ಇಲ್ಲಿ ಒಂಚೂರು ನೋಡ್ ಬಾ, ಕರಿ ಬಾ ನಿನ್ನ ಗಂಡನ್ನ.
ಏಯ್, ಅದೇನೆ ನಮ್ದು ಮನೆ. ಆ ಕುಡ್ದು ಹೋಗಿ ಅವ್ರ ಕಂಡರ್ ಮನೆ ಬಾಕ್ಲು ಬಡಿದ್ರೆ ಸುಮ್ಮನಿರ್ತಾರೆ. ನಿನ್ಗೇನು ಬತ್ತಿಯ ಈಗೇನು ಪರ್ಕಿಟ್ಕೆ ತಂದು ನಿನ್ಗೆ ಆಚಾರ ಬಿಡ್ಸಾನ? ಆ ಹೋಗಿ ಕಂಡರ್ ಮನೆ ತಗ ದಿನಾ ಮಕ್ಕಳು ಅವ್ರ ಇವ್ರ ಮನೆ ತಕ್ಕೋಗಿ ಆಟೊಂದು ಗ್ಯಾನ್ದೆಪ್ಪೆ ಯಾಕೋ ಯಾಕೆ ಕುಡಿತೀಯ? ಒಂಬತ್ತು ನಮ್ಮನ್ನ ಉಟ್ಕೊಂಬಂದ್ ನಮ್ಮ ಬಟ್ಟೆ ಕಂಡರ್ ಬೈಯ ಕರಗಿಸ್ತೀಯ. ಈ ಬತ್ತಿ ಏನು ಪರ್ಕೆ ತೋರ ನಾವು ಹೋಗಿ ಒಳಕ್ ಹೋಗಿ ಕೂಲಿ ಹೋಗಿ ಎಲ್ಲ ನಾನ್ನೂರು ರೂಪಾಯಿ ತಂದು ಯಾವ್ದಾನ ಡಬ್ಬೆಗ ಪಬ್ಬೆಗ ಇಕ್ಕೊಂಡಿದ್ರೆ ಅದಕ್ಕೂ ಉಳ್ಬಾಳಿರಲ್ಲ. ಹೋಗಿ ಅದನ್ನ ಓದ್ಕೊಂಡೋಗಿ ಕುಡ್ದು ಬತ್ತೀಯ. ಕುಡ್ದು ಬಂದು ಇಲ್ಲಿ ಗಲಾಟೆ ಮಾಡ್ತೀಯ. ಅವ್ರ ಇವ್ರ ಕುಟೆ ಹೋಗಿ ಜಗಳಕ್ಕೆ ಹೋಗ್ತೀಯ. ಕುಡ್ದು ಬಂದಾನು ಸುಮ್ಮನೆ ಮನಿಕೆ ನನ್ನ ಮನಿಕೆ ಮಲ ಮರ್ಯಾದೆಗೆ. ಈಗ ಅವ್ರು ಬಂದು ನಮ್ಮನ್ನು ಬೈತಾರೆ, ನೀನು ಇಷ್ಟೇನೆ ಮಾಡೋದು, ಕುಡುಕ್ ನನ್ನ ಮಕ್ಳು ಕಟ್ಕೊಂಡು ನಮ್ಮ ಮನೆ ಬರನೇ ಹಿಂಗೆ.
ಏ ಗಂಗಾ, ನಾನು ಇಷ್ಟೇನೆ ನೀನು ಅರ್ಥ ಮಾಡ್ಕೊಂಡಿದ್ದು, ನನ್ನ ಮೇಲೆ ಇಷ್ಟೇನೆ ನಿನಗೆ ಪ್ರೀತಿ ಇರೋದು. ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ. ನೆನೆ ದಿನ ನಾನು ಟೌನ್ಗೆ ಹೋಗಿದ್ದೆ, ಹೋಗಿ ಒಂದು ನಿನಗಾಗಿ ನಾವು ಒಂದು ಒಳ್ಳೇದೊಂದು ಸೀರೆ ತಗೊಂಡು, ಬಳೆ ತಗೊಂಡು, ಹೂವು ತಗೊಂಡು, ಆಮೇಲೆ ಖರ್ಚಿಗೆ ಐನೂರು ರೂಪಾಯಿ ದುಡ್ಡನ್ನು ಕೊಟ್ಟಿದ್ದೀನಿ, ಆತನ ತಗೊಳ್ಳೆ ಅಂತಂದೇಳಿ. ಇಷ್ಟೇನೆ ನೀನು ನನ್ನ ಅರ್ಥ ಮಾಡ್ಕೊಂಡಿರೋದು.
ನೀನು ಕೊಟ್ಟಿದ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ದುಡ್ಡನ್ನು ಯಾರು ಕೊಟ್ಟಿದ್ರು, ಯಾರು ಸೀರೆ ಕೊಡ್ಸಿದ್ರು ಅಂತ ನನಗೆ ಎಲ್ಲ ಗೊತ್ತು. ಆ ನಮ್ಮ ಮನೆಗೆ ನಮ್ಮ ಅಪ್ಪಯ್ಯ ಬಂದಿತ್ತಂತೆ, ನೀನು ಹೋಗಿದ್ದಲ್ಲ, ನಮ್ಮ ಮನೆಗೆ ಕೊಡು, ನಾ ಹಬ್ಬಕ್ಕಂತೂ ಬರಲಿಲ್ಲ ಅಂತಂದೇಳಿ ಸೀರೆ ಕೊಟ್ಟು ಹಣ್ಣು ಹೂವು ಕೊಡಿಸಿ ಒಂದು ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನಮ್ಮ ಮನೆಗೆ ಕೊಡು ಖರ್ಚಿಗೆ ಅಂತಂದೇಳಿ ಕೊಟ್ಟು ಕಳ್ಸಿರೆ ಆ ತಂದು ನಾನೇ ತಮ್ಮಂದೆ ಅಂತಂದೇಳಿ ಸುಳ್ಳು ಸುಳ್ಳು ಹೇಳಿ ಅದ್ರಾಗೆ ಐನೂರು ರೂಪಾಯಿ ದುಡ್ಡು ಹಿಡ್ಕೊಂಡು ಐನೂರು ರೂಪಾಯಿ ಕೊಟ್ಟು ಅದ್ರಾಗೆ ಕುಡ್ದು ಬಂದು ಇಲ್ಲಿ ಖ್ಯಾತೆ ಮಾಡ್ತಿದೀಯಾ, ನಮ್ಗೇನು ಗೊತ್ತಾಗಲ್ಲ ಅಂತಂದು ಹೇಳಿ. ನಾನು ಹೆಂಗ ಒಳ್ಳೆ ಬುದ್ಧಿ ಬಂದೈತೆ, ಇಷ್ಟ ಅಷ್ಟ ಕೂಲಿನಲ್ಲಿ ಮಾಡಿ ಇಷ್ಟು ದಿವಸಕ್ಕೆ ಒಂದು ಸೀರೆ ನನ್ನ ತಂದವನೆ ಅಂತ ನಾನು ಎಷ್ಟು ಸಂತೋಷವಾಗಿದ್ದೆ. ಆ ಈ ಹಿಂಗೆ ಮಾಡ್ತಾನೆ ಅಂತಂದೇಳಿ ಯಾರು ಅಂದ್ಕೊಂಡಿದ್ದಿಲ್ಲ. ಆ ಎಷ್ಟು ಬೇಜಾರಾಗುತ್ತೆ ಗೊತ್ತೇ? ಯಾರೋ ಕೊಡೋರು ಕೊಟ್ರು ಅದನ್ನು ನ್ಯಾಯ ಉಳ್ಬಳಿಲ್ಲ ಅದನ್ನು.
ಬಿಡೆ, ಏನು ಅವ್ರೇನು ಕೊಡಿಸ್ಬಾರ್ದಾರೇನಲ್ಲ, ಕೊಡ್ಸಿರು ಕೊಡಿಸ್ಲಿ, ಕೊಡ್ಸಿರೋದೇ ನಾನು ತಂದೆ ಕೊಟ್ಟೆ ನಿನಗೆ. ನಾನೇನು ಅದನ್ನೇನು ಅಲ್ಲೆಲ್ಲನ ಕಳೆದು ಬಂದಿದ್ನೆ, ನೇರವಾಗಿ ಮನೆಗೆ ತಂದು ನಿನಗೆ ಕೊಟ್ಟಿದ್ದೀನಿ.
ಯಾರಮ್ಮ ಇವರು ಈ ಪಾಟಿ ದಿನ ಬಂದು ಒಕ್ಕನ್ ಕುಟ್ಟೆ ಜಗಳ ಮಾಡ್ತಾರಲ್ಲ, ಇವ್ರಿಗೇನು ಯಾರು ಹೇಳೋರ್ ಕೇಳೋರು ಇಲ್ವೇ? ಆ ಯಾರು ಇವರು?
ಯಪ್ಪ, ಅವಾಗ ಗಂಗಕ್ಕನ ಯಜಮಾನ್ರು ಪಾಪ ಅವಕ್ಕ ದಿನಾಲು ಕೂಲಿ ನಾಡಿ ಮಾಡಿ ಮಕ್ಕಳು ಮರಿ ಸಾಕುತ್ತೆ. ಅದರೊಳಗೆ ಎಲ್ಲನ ಬಚ್ಚಿಕ್ಕಿದ್ರೆ ದುಡ್ಡು ಅದನ್ನೇ ತಗೊಂಡೋಗಿ ಕುಡಿದು ಬರೋದು, ದಿನ ಬಂದು ಜಗಳ ಮಾಡೋದು, ಒಯ್ಯೋದು ಮಾಡೋದು. ಯಾರಾದರೂ ಹೋಗಿ ಜಗಳನ ಬಿಡ್ಸೋಕ್ಕೆ ಹೋದರೆ ಅವ್ರ ಮೇಲೆ ಜಗಳಕ್ಕೆ ಹೋಗೋದು. ನೀನು ಯಾರು ಹೇಳೋಕ್ಕೆ ಕೇಳೋಕ್ಕೆ, ನಮ್ಮ ಮನೆಗೆ ನನ್ನ ಹೆಂಡ್ತಿ, ನಾನು ಏನಾನ ಮಾಡ್ಕೊಂತೀನಿ, ನೀನು ಯಾವನ್ ಕೇಳೋಕ್ಕೆ ಅಂತಂದೇಳಿ ಅವ್ರ ಕುಟ್ಟೆ ಜಗಳಕ್ಕೆ ಹೋಗೋದು. ಇನ್ನೇನು ಮಾಡ್ತಾರೆ, ಯಾರು ಹೋಗಲ್ಲ. ಈಗ ಅಲ್ಲೇ ನೋಡಿ ನೋಡಿ ದಿನ ಸಾಯರ್ಗಳಾರು ಯಾರು ಅಂತ ಯಾರು ಬಿಡ್ಸೋಕೆ ಹೋಗಲ್ಲ. ಹಂಗೆ ದಿನ ಪಾಪ ಗುದ್ದಾಡಿ ಗುದ್ದಾಡಿ ಆಗ್ಲಿದ್ದಾಗಲೂ ಕೆಲಸ ಮಾಡಬಾರ್ದು. ಸಾಯಂಕಾಲ ಆಗ್ತಿದ್ದಂಗೆ ಇವನ್ ಕುಟ್ಟೆ ಪೇಸಾಡಬೇಕು.
ಸುಮ್ಕೆ ಹೋಗ್ರಮ್ಮ ಒಳಕ್ಕೆ, ನಿಮ್ಮದು ಮಾತು ಅತಿಯಾತು. ಈಗ ನೋಡು, ಆ ಎಣ್ಣೆನೆ ತಂದು ನಿಮ್ಮ ತಲೆ ಮ್ಯಾಕೆ ಒಯ್ದ್ಬಿಡ್ತೀನಿ. ನಮ್ಮ ಸುದ್ದಿ ಬಂದ್ಬಿಟ್ರಿ ನಾವು ಹೆಂಗನ ಮಾಡ್ಕೊಂತೀವಿ, ನಿಮ್ಗೇನು ಬೇಕು?
ಏ ಬಾರಮ್ಮ, ಅಂತರ್ಕುಟೇನ ಯಾರಿಗೇನು ಹೇಳಕ್ಕೆ ಹೋಗ್ತೀಯ, ಬಾ ಒಳಗೆ ಹೋಗೋಣ ಸುಮ್ಮನೆ. ನಮ್ಗೇನು ಬೇಕು ಹೆಂಗನ ಮಾಡ್ಕೊಂಬ ಹೇಳು, ಅವ್ರ ಮನೆ ಅವ್ರ ಬಾಗ್ಲು. ಸುಮ್ಮನೆ ಅವ್ರಿಗೆ ಎಂಥವ್ರಿಗೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಹೇಳಕ್ಕೆ ಹೋದ್ರೆ ನಾವು ದಡ್ರಾಗ್ತೀವಿ. ನಡಿ ಮೊಳಕ್ಕೆ ಸುಮ್ಮನೆ. ಉಂಕಣ ಆಂಟಿ ನಡಿ ಆಂಟಿ ಹೋಗೋಣ ಸುಮ್ಮನೆ. ನಾವು ಹೇಳಕ್ಕೆ ಹೋದಷ್ಟು ಇನ್ನೊಂದಿಷ್ಟು ಜೋರು, ಬಿಡ್ರಿ ಅಂದಷ್ಟು ಜೋರಾಗಿ ಜಗಳ ಮಾಡ್ತಾರೆ.
ನೋಡು ನಿನ್ನ ಆಡಕ್ಕೆ ಎಲ್ಲರೂ ಹೆಂಗ್ ಮಾಡ್ತಾರೆ ಅಂತ ನಂಬದ ಯಾನ ನೋಡಿ ಏನ ಕಲ್ತ್ಕೊಂಬತ್ ಕಲ್ತ್ಕ ಯಾಕೆ ಹಿಂಗ್ ಮಾಡ್ತೀಯ ನೋಡು, ನಿಂಗೆ ಯಾರು ಹೇಳಕ್ ಬರ್ತಾರೆ ಹಿಂಗೆ.
ಯಾತ್ರಲ್ಲ ತಿಪ್ಪಜ್ಜ, ನಿನ್ನ ದಿನ ಯಮ್ಮನ್ ಕುಟ್ಟಿಂಗೆ ಜಗಳ ಮಾಡ್ತಾ ನಿಂತ್ಕೊಂಡಿದೀಯಾ? ಆ ಅದೇನು ನಿನ್ನ ದಿನ ಹಿಂಗೆ ಕುಡ್ದು ಬಂದು ಗಲಾಟೆ ಮಾಡ್ತೀಯಾ ಯಮ್ಮನ್ನ? ಆ ನಿಮ್ಗೇನು ಅನ್ಸೋದೇ ಇಲ್ವಿ? ಒಂದಿನಲ್ಲ ಒಂದು ಕಾಲಲ್ಲ ಹಿಂಗೆ ಮಾಡ್ತೀಯಲ್ಲ.
ನೋಡೋಣ ಮತ್ತೆ ದಿನ ಕುಡ್ದು ಬಂದಾಗ ನೋಡು, ಕುಡ್ದು ಜ್ಞಾನ ಇಲ್ದನ ಎದುರುಗಡೆ ಮನೆ ತಕ ಹೋಗಿ ಬಾಗ್ಲು ಬಡಿತೈತೆ. ಆಯಂ ಬಂದು ಬಾರಮ್ಮ ನಿನ್ ಗಂಡನ್ ಕರ್ಕೊಂಡು ಹೋಗಂತಂದು ಹೇಳಿ ಕೂಕೆಂತಾರೆ. ಯಾರನ್ನ ಹೇಳಕ್ ಹೋದ್ರೆ ಅವ್ರ ಮೇಲೆ ಹೋಗ್ತಾರೆ ನೋಡೋಣ. ಎಲ್ಲನ ಕಾಸು ಬಟ್ಟೆ ಇಕ್ಕಿನಿದ್ರೆ ಕುಡ್ದು ಬಂದು ಗಲಾಟೆ ಮಾಡೋದ.
ಏಯ್, ದಿನ ಅದೆಂಥದೆಲ್ಲ ಕುಡ್ದು ಬಂದು ಹಿಂಗೆ ಹಿಂಗೆ ಗಲಾಟೆ ಮಾಡೋದು? ಏನೋ ಕುಡಿದ್ರೂ ಕುಡ್ದಿಲ್ಲ ಮಂಗೆ ಬಂದು ಸೊಪ್ಲಿಲ್ದಂಗೆ ಮನೆಗೆ ಮನೆಗೆ ಬೇಕಪ್ಪ. ಪಾಪ ಅವು ಬೆಳಗಿಂದ ಕೂಲಿ ಹೋಗಿ ಬಂದಿರ್ತವೆ, ಬಂದು ಇಟ್ಟದ್ನ ಖ್ಯಾತೆ ಮಾಡ್ತೀಯ ನೀನು? ಆ ಹೋಗಲ್ಲ ಸುಮ್ಮನೆ.
ಇಲ್ಲ ಕಣ್ರಮಣಯ್ಯೋ, ನಾನೇನು ದಿನಾ ಕುಡಿಯಲ್ಲ. ಇವತ್ತೆಂದ ಒಂದಿನ ಒಂದಿಟ್ಟು ಹೆಚ್ಚ ಕುಡ್ದು ಬಂದಿದ್ದೀನಿ ಅಷ್ಟೇ. ನಾನೇ ಆತಕ್ಕೆ ಬೈಯೋಣ ಅವಳನ್ನ. ಸುಮ್ಮನೆ ನಾನು ಗೊತ್ತಾಗಲಿಲ್ಲ, ಅವ್ರ ಮಂತಕ್ಕೆ ಹೋಗ್ಬಿಟ್ಟೆ. ಆಗ ಅಯ್ಯಮ್ಮ ರೇಗಾಡ್ತೈತಿ.
ಸುಮ್ಕೆ ಒಳಕ್ಕೆ ಹೋಗಿ ಹೋಗಲ್ಲ, ಹೋಗಿ ಉಂಡು ಮನ್ಕೆ ಹೋಗಲ್ಲ. ಸುಮ್ಮನೆ ಗಲಾಟೆ ಮಾಡಬೇಡ ಯಮ್ಮನ್ ಕುಟ್ಟಿ.
ನೀನು ಹೇಳಿದ್ಯಾ ಅಂತಂದೇಳಿ ನಾನು ಗಲಾಟೆ ಮಾಡಲ್ಲ ಕಣಪ್ಪ ರಮಣ. ಉಂಡು ಸುಮ್ಮನೆ ಮನೆ ಕೆಮ್ತೀನಿ.
ನಮ್ಮನೆಗೂ ಈಟತ್ತಾತು ಕಾಯ್ತಿರ್ತಾರೆ, ಹೋಗ್ತೀನಪ್ಪ. ನಾವು ಉಣ್ಬೇಕು, ಇನ್ನು ಉಂಡಿಲ್ಲ ಏನಿಲ್ಲ. ಈಗ ಗಲಾಟೆ ಮಾಡ್ತಿದ್ರಲ್ಲ, ಶಬ್ದ ಕೇಳಿಸ್ಕೊಂಡು ಇತ್ಲಾಗೆ ಬಂದೆ, ಹೋಗ್ತೀನಿ. ಹೋಗು, ಒಳಗೆ ಹೋಗಿ ಸುಮ್ಮನೆ ಉಂಡು ಮನ್ಕೆ ಹೋಗು.
ಗಂಗಾ ತಪ್ಪತ್ ಕಣೆ, ಇವತ್ತೊಂದಿನ ಸಾರಿ ಕಣೆ. ಇನ್ನಿಪಟ್ಟಿಂದ ಎಂದೂ ಹಿಂಗೆ ಕುಡ್ದು ಬರಲ್ಲ, ಹಿಂಗೆ ಗಲಾಟೆ ಮಾಡಲ್ಲ. ನಡಿಯೇ, ಇನ್ನಿಪಟ್ಟು ಎಂದೂ ಬೈಯಲ್ಲ ನಿನ್ನ.
ಹಿಂಗೆ ಅದೆಷ್ಟು ಸಲ ಹೇಳಿದ್ಯಾ ಏನು ಕತಿಯೋ, ಇದೊಂದ್ಸಲ ಇದೊಂದ್ಸಲ ಅಂತಂದೇಳಿ ಹಿಂಗೆ ಎಷ್ಟು ಸಲ ಆಗ್ಯದವ.
ಇಲ್ಲ ಕಣೆ, ಇನ್ಮೇಲಿಂದ ನಂಬಿಕೆ ಇಡೆ ನನ್ನ ಮೇಲೆ. ನಾನು ನಿನ್ನ ಪಟ್ಟಿಂದ ಕುಡಿಯಲ್ಲ ಕಣೆ, ಕುಡಿಯಲ್ಲ, ಗಲಾಟೆ ಮಾಡಲ್ಲ ಕಣೆ. ನಿನ್ನ ಕುಟಿ ನಿನ್ನ ಮೇಲೆ ಬೋಲ್ ಪ್ರೀತಿ ಕಣೆ ನನಗೆ. ನಾನು ನಿನ್ನ ಯಾಕೆ ಬೈಯನೆ?
ಆಗ ನೋಡು, ಆ ಕಡೆ ಈ ಕಡೆ ಮನೆಯವರೆಲ್ಲ ನೋಡ್ತಾರೆ ಕಿಟಕಿಗೆ, ನಿಂದಿನ ಮುಗಿಲಿಲ್ಲ ಅಂತಂದೇಳಿ.
ನಡಿ, ನೋಡ್ಕೊಂಡ್ರೆ ನೋಡ್ಕೊಂಬ್ಲೇಳು, ನೋಡ್ಕೊಂಡು ನೋಡ್ಕೊಂಡು ಅವ್ರಿಗೂ ನಿದ್ದು ಬಂದರೆ ಹೋಗಿ ಅವರೇ ಮುದುರ್ತಾರೆ. ಅದನ್ನೇನು ಹೇಳ್ಬೇಡ, ನಡಿ ಹೋಗೋಣ ನಡಿ. ಉಂಬಕ್ಕೆ ಇಕ್ಕು. ಏನು ಮಾಡಿದ್ಯಾ ಅಡುಗೆನೆ?
ಸೊಪ್ಪಿನ ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ, ಬಾ ಉಂಡು ಬಾ ಉಂಡು ಮನ್ಕೆ ಬಾ.
ಬಿಸಿದು ಸೊಪ್ಪಿನ ಸಾರಿಗೂ ಮುದ್ದಿಗೂ ಬೋಲ್ ಚೆನ್ನಾಗಿರುತ್ತೆ. ನನಗೆ ಬೋಲ್ ಇಷ್ಟ ಸೊಪ್ಪಿನ ಸಾರು ಅಂದರೆ. ನಡಿ ಉಂಬಕ್ಕಿಕ್ಕು.
ಅಲ್ಲೆಯ ಹೊರಗೆಯ ನೀರಿದಾವೆ, ಕೈ ಕಾಲು ತೊಳ್ಕೊಂಡು ಅಚ್ಚುಕಟ್ಟಾಗಿ ಕೈ ಕಾಲು ಮುಖ ತೊಳ್ಕೊಂಬಂದು ಬಂದು ಉಂಡು ಮನಿಕೆ ಬಾ ಸುಮ್ನ.
ನೋಡಿದ್ರಲ್ಲ ವೀಕ್ಷಕರೇ, ಕುಡುಕು ಗಂಡನ ಕಟ್ಕೊಂಡು ಎಷ್ಟು ಕಷ್ಟಪಡಬೇಕು ಜೀವನ ಎಲ್ಲನ. ಆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ.